ನಾವಿವಾಗ ಇಲ್ಲೇ ನಮ್ಮೂರ ಹತ್ರ ಇರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಕ್ಕನ್ಬಿಟ್ಟು ಹೋಗ್ತೀವಿ. ಮತ್ತೆ ಮನೆಗೆ ಹೋದ್ಮೇಲೆ ಸಿಕ್ ಮಾಡಿ ವಿಶ್ ಮಾಡ್ತೀರಾ? Wow, great. ಹ್ಞೂ ಫ್ರೆಂಡ್ಸ್, ಇಲ್ಲಿ ಅಂತೂ ತುಂಬ ಓಲ್ಡ್ ಮೆಮರೀಸ್ ಇದೆ, ಮರೆಯೋಕ್ಕಾಗಲ್ಲ ಅದನ್ನೆಲ್ಲ. ಹಾಡು ಕೇಳಿ ಅವನೇ ಪೊಲೀಸ್ನವ್ರಿಗೆ ಫೋನ್ ಮಾಡ್ತಾನೆ.
ಸಾರ್ ನಾನು ಹೊಡೆದಿದ್ದ
ಭೂತ ಭೂತ ಭೂತ.
ಬಫೆಲೋ ಬಫೆಲೋ.
ನಿದ್ದೆ ಬರ್ತಿಲ್ಲ, ಮಗಳದಂತೂ ಚಿಂತೆನೇ ಇಲ್ಲ ಥರ ನಿದ್ದೆ ಹೊಡಿತಾ ಇದ್ದಾರೆ.
ನಮಗೆ ಮೊದಲೇ ನಿದ್ದೆ ಬರ್ತಾ ಇಲ್ಲ.
ಕೇಕಿನ ಫೋಟೋ ನೋಡಲೇಬೇಕು. Friends, good morning. Friends, ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಜಸ್ಟ್ ಸ್ನಾನ ಆಯಿತು. ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ಯಾವ ಊರಿಗೆ ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲು ಇವಾಗ ಹೋಗಿ ನಾನು ಟೀ ಕುಡಿತೀನಿ, ಅದಾದಮೇಲೆ ಹೊರಡ್ತೀವಿ. ಟೈಮ್ ಆಗಿದೆ, ಮತ್ತು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಇಲ್ಲಿ ನಮ್ಮ ಚೋಟಿ ಅವರು ಸುಮ್ಮನೆ ಹೊಡೆಯ ಹೊಡಿಬೇಡಿ ಹೊಡಿಬೇಡಿ ಅಂತ ಕೈ ತಮಾಷೆಗೆ ಹೊಡೆದಂಗೆ ಮಾಡ್ತಿದ್ರೆ ಕೈ ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಿದೆ. ಕಣ್ಣು ಮುಚ್ಕೊಳ್ಳೋದು, ಹೊಡಿಬೇಡಿ ಅಂತ ಕೈ ಕೊಡೋದು, ಏನಾದರೂ ಇಂಥದ್ದು ಕೆಲಸ ಮಾಡ್ತಿರುತ್ತದು. ಖುಷಿ ಆಗುತ್ತೆ ನೋಡೋಕ್ಕೆ. ನೋಡಿ. ಬಾಯ್ ಬಾಯ್ ಬಾಯ್, ಶೇಕ್ ಹ್ಯಾಂಡ್ ಕೊಡು, ಶೇಕ್ ಹ್ಯಾಂಡ್ ಕೊಡು. ಫ್ರೆಂಡ್ಸ್, ನಾವು ಇವಾಗ ಹೊರಟ್ವಿ. ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಬನ್ನಿ ಹೊರಡೋಣ. ಫ್ರೆಂಡ್ಸ್, ಇದು ಸಿದ್ಧಾರೂಢ ಮಠ. ಆಲ್ರೆಡಿ ಒಂದೆರಡು ಮೂರು ವ್ಲಾಗಲ್ಲಿ ತೋರಿಸಿದ್ದೀನಿ. ಅದೇ ರೋಡಲ್ಲೇ ನಾವು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು ಇವಾಗ ಹುಬ್ಳಿ ಬೈಪಾಸ್ ಬಿಟ್ವಿ. ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗಕ್ಕೆ ಹೊರಟಿದ್ದೀವಿ. ಶಿವಮೊಗ್ಗದ ಹತ್ರ ನಮ್ಮೂರು ಸ್ವಲ್ಪ ದೂರ ಅಷ್ಟೇ. ಶಿವಮೊಗ್ಗದ ಹತ್ರ ಹಳ್ಳಿ, ಅಮ್ಮನ ಮನೆ, ಅಲ್ಲಿಗೆ ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಹೋಗಿ ಬರೋಣ ಅಂತ.
ಬಫೆಲೋ ಬಫೆಲೋ
ಫ್ರೆಂಡ್ಸ್ ನೋಡಿ, ಭೂತ ಬಂದಿದೆ, ಭೂತ.
ಬುದ್ಧ ಬೇಕಾ ನೋಡಿ ಬುದ್ಧ.
ನಾವಿವಾಗ ತಿಂಡಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ ಗಣೇಶ್ ಹೋಟೆಲಿಗೆ. ಈ ಹೋಟೆಲಲ್ಲಿ ತುಂಬ ಚೆನ್ನಾಗಿರುತ್ತೆ ಟಿಫನ್ ಎಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ತುಂಬ ಸಲ ಬಂದಿದ್ದೀವಿ ನಾವು ಈ ಹೋಟೆಲಿಗೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ, ತಿಂಡಿ ತಿನ್ಕೊಂಡು ಹೊರಡೋಣ ಅಂತ. ಹಾಗೆ ಅಲ್ಲಿ ಒಂದು ಗೊಂಬೆ ಇಟ್ಟಿದ್ರು, ಅದನ್ನು ತೆಗ್ದಿದ್ದಾರೆ. ಅದಕ್ಕೆ ಸಾನು ಕಾಡಿಸ್ತಿದ್ಲು, ಗೊಂಬೆ ಕರಿ ಬಾಬಾ ಅಂತ ಕರೆಯೋ ಗೊಂಬೆನ ಇಟ್ಟಿದ್ರು, ಅದು ಇರಲಿಲ್ಲ, ಅದಕ್ಕೆ ವಾಪಸ್ ಹೋಗೋಣ ಅಂತ ಹೇಳ್ತಿದ್ಲು. ಅದಕ್ಕೆ ನಾವೆಲ್ಲರೂ ನಗಾಡ್ತಾ ಇದ್ವಿ.
ಈಗ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ತಿಂಡಿ ತಿನ್ನೋಕೆ ಹೊರಡಬೇಕು. ಯಾವಾಗಲೂ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್ ಈ ಹೋಟೆಲ್. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಯಾವಾಗ ಬಂದ್ರೂ ರಶ್ ಇರುತ್ತೆ. ಫ್ರೆಂಡ್ಸ್, ನಾವಿವಾಗ ಹೋಟೆಲಿಗೆ ಬಂದಿದ್ದೀವಿ ತಿಂಡಿ ತಿನ್ನೋಣ ಅಂತ. ಇಲ್ಲ ಗಣೇಶ್ ಹೋಟೆಲಿಗೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಹಸು ಮತ್ತು ಕರು ಗೊಂಬೆ ಇಟ್ಟಿದ್ದಾರೆ. ನಾನು ಸೇಮು ಹಸುನೇ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದು ಗೊಂಬೆ ದೂರದಿಂದ ನೋಡಿದಾಗ ಅದೇ ಥರ ಕಾಣಿಸ್ತು. ನಾವಿಲ್ಲಿ ದೋಸೆ ತೊಗೊಂಡಿದ್ದೆ, ತಿಂಡಿ ತಿಂತಿದ್ದೀವಿ. ಫ್ರೆಂಡ್ಸ್, ಇವಾಗ ಟಿಫನ್ ಮುಗಿಸ್ಕೊಂಡು ಬಂದ್ವಿ. ಇವಾಗ ಹೋಗ್ತಿದ್ದೀವಿ, ನೋಡಬೇಕು. ಟೈಮ್ ಆಗ್ಬಿಡ್ತಲ್ಲ. ಬಿಸಿಲು ನೋಡಿ ಫ್ರೆಂಡ್ಸ್ ಎಷ್ಟೊಂದಿದೆ ಅಂತ. ತಿಂಡಿ ತಿಂದ್ಬಿಟ್ಟು ಹೊರಟ್ವಿ. ಬಿಸಿಲಲ್ಲಿ ಕಾರಲ್ಲಿ ಕೂಡ ಕುತ್ಕೊಳಕ್ಕಾಗೋದಿಲ್ಲ, ಎ ಸಿ ಹಾಕಿದ್ರೂ ಅಷ್ಟೊಂದು ಸೆಕೆ. ಅಲ್ಲ ಸಾನು, ನೀನು ಅವನು ಹಿಡ್ಕೊಂಡು ಹೋಗ್ರಿ ಅಂತ ಏನು ಹೇಳೋದು? ಅವನೇ ನಿನ್ನ ಹಾಡು ಕೇಳಿ ಅವನೇ ಪೊಲೀಸ್ನವ್ರಿಗೆ ಫೋನ್ ಮಾಡ್ತಾನೆ.
ಸಾರ್, ನಾನು ಹೊಡೆದಿನಿ ಅಂತ ಹೇಳಲ್ಲ ಅವರು, ಬಚಾವಾಗಕ್ಕೆ ಅವ್ರು ಹೇಳೋದು.
ನಮ್ಮ ಸಾನು ಹಾಡು ಕೇಳಕ್ಕಾಗ್ತಿಲ್ಲ, ದಯವಿಟ್ಟು ಕರ್ಕೊಂಡು ಹೋಗಿ. ಇಲ್ಲಿ ನಮ್ಮ ಸಾನು ಎಲ್ರಿಗೂ ಕಾಡಿಸ್ತಿದ್ಲು, ಹಾಗೆ ನಾವು ಕೂಡ ಅವಳಿಗೆ ಕಾಡಿಸ್ತಾ ಇದ್ವಿ. ಅವಳಿದ್ರೆ ಬೇಜಾರಾಗೋದಿಲ್ಲ, ಏನಾದರೂ ಹೇಳ್ತಿರ್ತಾಳೆ. ಅದಕ್ಕೆ ಸುಮ್ಮನೆ ಬಿದ್ದು ಬಿದ್ದು ನಗಾಡ್ತಿರ್ತೀವಿ, ಕಾಡಿಸ್ತಿರ್ತಾಳೆ, ಅಷ್ಟು ಅಷ್ಟು ಮಾತಾಡ್ತಾಳೆ. ಇವಾಗ ಹೊರಟಿದ್ದೀವಿ, ಇನ್ನೂ ತುಂಬ ದೂರ ಇದೆ, ನೋಡೋಣ. ನಾವಿಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ನಿಲ್ಲಿಸಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ನಾನು ತುಂಬ ಕಡೆ ಕಬ್ಬಿನ ಜ್ಯೂಸ್ ಕುಡಿದಿದ್ದೀನಿ, ಆದರೆ ಇಲ್ಲಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಜ್ಯೂಸ್ ಕುಡಿದ್ಬಿಟ್ಟು ಹೊರಡಬೇಕು. ನಮ್ಮೂರಲ್ಲಿ ಹೋಗೋ ಹಾದಿಲೇ ಸೈಡಲ್ಲಿ ಇಟ್ಟಿದ್ದರು, ಅದಕ್ಕೋಸ್ಕರ ಕುಡಿದ್ಬಿಟ್ಟು ಹೋಗೋಣ ಅಂತ ತೊಗೊಂಡ್ವಿ. ಹಾಗೆ ಆ ಕಡೆ ಸೈಡಲ್ಲಿ ಮಾವಿನ ಹಣ್ಣು ಕೂಡ ಇಟ್ಟಿದ್ದರು. ಇನ್ನೇನು ಸ್ವಲ್ಪ ದೂರ ಅಷ್ಟೇ ನಮ್ಮೂರು. ಪಾ ಕೂತು ಕೂತು ಕಾಲೆಲ್ಲ ನೋವಾಗುತ್ತೆ ಫ್ರೆಂಡ್ಸ್. ಇನ್ನೂರು ಕಿಲೋಮೀಟ್ರ್ ಜರ್ನಿ. ನನಗಂತೂ ಈ ನಡುವೆ ವಾಮಿಟ್ ಬಂದಂಗೆ ಆಗ್ತಿರುತ್ತೆ ಜರ್ನಿ ಮಾಡೋಕ್ಕೆ. ಮುಂಚೆ ಎಲ್ಲ ಆ ಥರ ಆಗ್ತಿರ್ಲಿಲ್ಲ, ಇತ್ತೀಚೆಗೆ ಸ್ವಲ್ಪ ದೂರ ಕಾರಲ್ಲಿ ಹೋದ್ರೂ ವಾಮಿಟ್ ಬಂದಂಗೆ ಆಗುತ್ತೆ, ಆ ಥರ ಆಗ್ಬಿಟ್ಟಿದೆ. ಶಿವಮೊಗ್ಗ ಫಿಫ್ಟಿ ಫೈವ್ ಕಿಲೋಮೀಟರ್ ಇಲ್ಲಿಂದ. ಫ್ರೆಂಡ್ಸ್, ಈ ಕಡೆ ಸೈಡಲ್ಲಿ ಸಾಗರ ಮತ್ತು ಶಿವಮೊಗ್ಗ ಹೋಗೋ ಬಸ್ಗಳೆಲ್ಲ ಶ್ರೀನಿವಾಸ ಬಸ್ಗಳಂತ ತುಂಬ ಇದ್ದಾವೆ ಫ್ರೆಂಡ್ಸ್.
ತುಂಬ ಅಂದರೆ ತುಂಬ ಬಸ್ಗಳು, ಶ್ರೀನಿವಾಸ ಬಸ್ಗಳೇ ಇದ್ದಾವೆ. ಇಷ್ಟು ಮನೆಗೆ ಬಂದ್ವಿ, ಬನ್ನಿ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಗಿಡ ಎಲ್ಲ ಹಾಕಿದ್ದಾರೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಮನೆ ಪಕ್ಕದಲ್ಲಿ ಜಾಗ ಇದೆ. ಇಲ್ಲಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನೋಡಿ, ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಹಾಕಿದ್ದಾರೆ ಅಂತ. ಅದು ಇಲ್ಲಿ ಮೊಳಕೆ ಬಂದಿತ್ತಂತೆ, ಅದನ್ನೆಲ್ಲ ಇದ್ರಲ್ಲಿ ಹಾಕಿದ್ದಾರೆ ಪಾಟಲ್ಲಿ. ತೋರಿಸ್ತೀನಿ ಬನ್ನಿ ನೋಡಿ. ಇವೆಲ್ಲ ಇನ್ನೂ ಸ್ವಲ್ಪ ಜಾಗ ಇದೆ ಅಂತೆ ತೋಟದಲ್ಲಿ ಹಾಕೋದಕ್ಕೆ. ಎಷ್ಟೊಂದು ಗಿಡ ಹಾಕಿಟ್ಟಿದ್ದಾರೆ ನೋಡಿದ್ರಲ್ವಾ. ಅದರಲ್ಲಿ ಇನ್ನೊಂದು ಸ್ವಲ್ಪ ಇದ್ದಾವೆ, ಬನ್ನಿ ತೋರಿಸ್ತೀನಿ. ಇನ್ನೂ ಅಷ್ಟಿದಾವೆ ನೋಡಿ ಫ್ರೆಂಡ್ಸ್. ಆ ಲಾಸ್ಟ್ ಟೈಮ್ ತೋರಿಸಿದ್ದೆ ನೋಡಿ ನಾನು ವೀಡಿಯೋದಲ್ಲಿ, ಇಲ್ಲೆಲ್ಲ ಮೊಳಕೆ ಬಂದಿರುತ್ತೆ ಗಿಡ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ, ಎಷ್ಟು ನೀಟಾಗಿ ತುಂಬಿಟ್ಟಿದ್ದಾರೆ. ಇದೆಲ್ಲ ತುಂಬಿಸಿಟ್ಟಿದ್ದಾರೆ ಪಾಟಲ್ಲಿ ಹಾಕೋದಕ್ಕೋಸ್ಕರ. ನನ್ನ ಫ್ರೆಂಡ್ಸ್ ಮನೆಗೆ ಬಂದ ತಕ್ಷಣನೇ ಇಲ್ಲೇ ಬಂದೆ, ಗಿಡ ಎಲ್ಲ ಹಾಕಿಟ್ಟಿದ್ರಲ್ಲ ಅದನ್ನೆಲ್ಲ ನೋಡೋಣ ಅಂತ. ನಾನು ನಮ್ಮ ತೋಟಕ್ಕೆ ಮತ್ತು ನಮ್ಮ ಹೊಲಕ್ಕೆ ಹೋಗಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಬಟ್ ಆಗ್ತಾ ಇಲ್ಲ. ಯಾಕಂದರೆ ಬಂದೇ ಇರಲಿಲ್ಲ ನಾನು, ತುಂಬ ದಿನ ಆಗಿತ್ತು. ಇವಾಗ ಬಂದಿದ್ದೀನಿ, ನೋಡೋಣ. ಆದರೆ ನೆಕ್ಸ್ಟ್ ಟೈಮ್ ಬಂದಾಗ ತೋಟಕ್ಕೆ ಮತ್ತು ಹೊಲಕ್ಕೆ ಹೋಗಿ ತೋರಿಸ್ತೀನಿ. ನಾವು ಬರೋ ಅಷ್ಟರಲ್ಲಿ ಅಮ್ಮ ಅಡುಗೆ ಮಾಡಿಟ್ಟಿದ್ರು. ಏನು ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಕರೆಕ್ಟ್ ಊಟದ ಟೈಮಿಗೆಲ್ಲ ಬಂದ್ವಿ, ಅಡುಗೆ ಕೂಡ ರೆಡಿಯಾಗಿತ್ತು. ಪಾಯಸ ಮತ್ತು ಅನ್ನ ಸಾಂಬಾರು ಪಲ್ಯ ಮಾಡಿದರು, ಹಾಗೆ ಸೈಡ್ಸಿಗೆ ಹಪ್ಪಳ ಕೂಡ ಕರೆದಿದ್ರು. ಫ್ರೆಂಡ್ಸ್ ಇವಾಗ ಜಸ್ಟ್ ಊಟ ಆಯಿತು, ನೋಡೋಣ. ಆದರೆ ನನ್ನ ವ್ಲಾಗ್ನ ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾವಿವಾಗ ಇಲ್ಲೇ ನಮ್ಮೂರ ಹತ್ರ ಇರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಕ್ಕನೂ ಬಂದಿದ್ದಾರೆ, ಅಕ್ಕ ನಾನು ಅಮ್ಮ ಅಪ್ಪಾಜಿ ಸಾನು ಎಲ್ಲರೂ ಬಂದಿದ್ದೀವಿ. ಬನ್ನಿ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ಇದು ಕುಂಸಿ ಅಂತ ಊರು ಇದು. ಇಲ್ಲಿಂದ ಸ್ವಲ್ಪ ಮುಂದೆ ಈ ದೇವಸ್ಥಾನ ಇದೆ. ಇದು ನಮ್ಮ ಅಜ್ಜಿ ಇದ್ದಾರಲ್ಲ, ಅವರ ಮನೆ ದೇವರು. ನಾವಂತೂ ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬ ಬರ್ತಿದ್ವಿ. ಈ ದೇವಸ್ಥಾನದ ಹತ್ರ ಕೂಡ ನಾನ್ ವೆಜ್ ಅಡುಗೆ, ಕುರಿ ಎಲ್ಲ ಕಡ್ದ್ಬಿಟ್ಟು ಅಡುಗೆ ಮಾಡ್ತಾರೆ. ಹಾಗೆ ಇಲ್ಲಿ ಸಣ್ಣ ದುರ್ಗಮ್ಮನ ದೇವಸ್ಥಾನ ಅಂತಿದೆ, ಅಲ್ಲೂ ಕೂಡ ಹೋಗಿ ತೋರಿಸ್ತೀನಿ. ಅಲ್ಲೂ ಕೂಡ ಕುರಿ ಕೋಳಿ ಎಲ್ಲ ಕೊಯ್ದ್ಬಿಟ್ಟು ಅಡುಗೆ ಎಲ್ಲ ಮಾಡ್ತಾರೆ. ಇದೆ ಫ್ರೆಂಡ್ಸ್ ದೊಡ್ಡ ದುರ್ಗಮ್ಮನ ದೇವಸ್ಥಾನ. ಹಾಗೆ ಬಂದು ಊಟ ಮಾಡಿಕೊಂಡು ಕೂತಿದ್ವಿ. ದೇವಸ್ಥಾನಕ್ಕಾದರೂ ಹೋಗಿ ಬರೋಣ, ತುಂಬ ದಿನ ಆಗಿತ್ತು ಅಂತ ಬಂದ್ವಿ. ನಮ್ಮೂರಿಂದ ಐದು ಕಿಲೋಮೀಟರ್ ಅಷ್ಟೇ ಈ ದೇವಸ್ಥಾನ ಇರೋದು. ಅದಕ್ಕೋಸ್ಕರ ಹೋಗಿ ಬಂದರೆ ಆಯಿತು ಅಂತ ಬಂದ್ವಿ. ಬಾಗಿಲು ಹಾಕಿರ್ತಾರೇನೋ ಅಂದ್ಕೊಂಡ್ವಿ. ಇವತ್ತು ಓಪನ್ ಇತ್ತು ಫ್ರೆಂಡ್ಸ್, ನಾಲ್ಕು ಗಂಟೆವರೆಗೂ ಓಪನ್ ಇರುತ್ತಂತೆ.
ಅಲ್ಲಿ ದರ್ಶನ ಮುಗಿಸ್ಕೊಂಡು ಇದು ಸಣ್ಣ ದುರ್ಗಮ್ಮನ ದೇವಸ್ಥಾನ ಅಂತ. ಆ ದೇವಸ್ಥಾನದ ಎದುರುಗಡೆನೆ ಸ್ವಲ್ಪ ಒಳಗಡೆ ಹೋಗಬೇಕು. ಇಲ್ಲೂ ಕೂಡ ಅದು ದೊಡ್ಡ ದೇವಸ್ ದೊಡ್ಡ ದುರ್ಗಮ್ಮನ ದೇವಸ್ಥಾನ ಅಂತಾರೆ, ಇದಕ್ಕೆ ಚಿಕ್ಕ ದುರ್ಗಮ್ಮನ ದೇವಸ್ಥಾನ ಅಂತಾರೆ. ಇಲ್ಲಿಗೆ ಬಂದ್ವಿ ನಾವಿವಾಗ. ಮೊದಲು ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಇಲ್ಲಿ ಬರಬೇಕು. ನಾವು ಇಲ್ಲಿ ಅಡುಗೆ ಎಲ್ಲ ಮಾಡ್ತಾರಲ್ವ, ಅವ್ರು ಅಲ್ಲಾದರೂ ಆ ದೇವಸ್ಥಾನದ ಹತ್ರ ಆದರೂ ಮಾಡ್ತಾರೆ, ಇಲ್ಲ ಈ ದೇವಸ್ಥಾನದ ಹತ್ರ ಆದರೂ ಮಾಡ್ತಾರೆ. ಬಾಗ್ಲಾಕ್ಬಿಟ್ಟಿತ್ತು ಫ್ರೆಂಡ್ಸ್ ಇಲ್ಲಿ. ಅಲ್ಲಿ ಓಪನ್ ಇತ್ತು, ಇಲ್ಲಿ ಬಾಗ್ಲಾಕಿತ್ತು.
ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಅಡುಗೆ ಮಾಡ್ಬೋದು ಆ ಕಡೆ ಸೈಡಲ್ಲೆಲ್ಲ. ನಂಗಂತೂ ತುಂಬ ಇಷ್ಟವಾದ ದೇವಸ್ಥಾನ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬ ಬರ್ತಿದ್ದೆ ಇಲ್ಲಿಗೆ.
ಎಲ್ಲ ಹಣ್ಣೆಲ್ಲ ಇವರೇ ಖಾಲಿ ಮಾಡಿದಾರೆ ಫ್ರೆಂಡ್ಸ್ ತಿಂದು ತಿಂದು.
ಇದು ಹೊಸಕಟ್ಟೆ ದುರ್ಗಮ್ಮ ಅಂತ ಫ್ರೆಂಡ್ಸ್. ಇದು ನಮ್ಮ ಅಜ್ಜಿಯವರ ಮನೆ ದೇವರು. ನಾವಂತೂ ತುಂಬ ಸಲ ಬರ್ತಿದ್ವಿ ಆವಾಗ ಮದುವೆ ಆದಮೇಲೆ. ಈ ದೇವರು ಮರದಲ್ಲೇ ಮೂಡಿರೋದು ಫ್ರೆಂಡ್ಸ್, ಆದರೆ ಲಾಕ್ ಹಾಕಿದ್ದಾರೆ, ಇಲ್ಲಾಂದರೆ ತೋರಿಸ್ತಿದ್ದೆ ನೋಡಿ, ಕಾಣಿಸುತ್ತೆ ಆರಾಮಾಗಿ. ನನ್ನ ಫೇವ್ರೆಟ್ ದೇವಸ್ಥಾನ ಫ್ರೆಂಡ್ಸ್ ಇದು, ಹೊಸಕಟ್ಟೆ ದುರ್ಗಮ್ಮ, ದಂಡಿ ದುರ್ಗಮ್ಮ ದೇವಸ್ಥಾನ.
ಚೆನ್ನಾಗಿ ಫೋಟೋ ತೆಗಿ ಬರೇ.
ಇಲ್ಲೆಲ್ಲರೂ ಒಂದ್ಸಲ ಹಾಯ್ ಹೇಳಿ.
ನೀವು ಜಾಗ ಕೊಡಲ್ಲ ಅಂತ ಬೇಗ ಕುದ್ರಂತ ನಾನು.
ಫೋಟೋ ತೆಗಿ ತೆಗಿಯಲ್ಲ.
ನಮ್ಮ ಅಪ್ಪಾಜಿ, ನಮ್ಮ mummy, my sister and my daughter and my brother. Friends, ಅಲ್ಲೆಲ್ಲ ಕವಳಿ ಹಣ್ಣಿನ ಗಿಡ ಇದ್ದಾವೆ. ಮೊದಲು ದೇವ್ರಿಗೆ ಕೈ ಮುಗ್ಬಿಡ್ತೀನಿ. ಫ್ರೆಂಡ್ಸ್, ನಾವು ಚಿಕ್ಕವರಿರುವಾಗ ಈ ದೇವಸ್ಥಾನಕ್ಕೆ ಬರ್ತಿದ್ವಿ. ಅಲ್ಲಿ ಮೊದಲು ಹೋಗಿದ್ವಲ್ಲ, ಅದು ದೊಡ್ಡ ದುರ್ಗಮ್ಮನ ದೇವಸ್ಥಾನ, ಇದು ಚಿಕ್ಕ ದುರ್ಗಮ್ಮನ ದೇವಸ್ಥಾನ ಅಂತಾರೆ. ಇಲ್ಲಿಗೆ ಬಂದಿದ್ದೀವಿ ಈಗ. ಬಾಗ್ಲು ಹಾಕಿದ್ದಾರೆ, ಹಾಗೆ ಕೈ ಮುಕ್ಕೊಂಡು ಹೋಗೋಣ ಅಂತ ಬಂದ್ವಿ. ಲೇಟ್ ಆಗಿತ್ತಲ್ವ, ಅಲ್ಲೂ ಕೂಡ ಬಾಗ್ಲಾಕ್ತಿದ್ರು. ಸ್ವಲ್ಪ ಲೇ ಲೇಟಾಗಿ ಹೋಗಿದ್ರೆ ಇಲ್ಲಿ ಕೈ ಮುಕ್ಕೊಂಡು ಹೊರಡ್ತೀವಿ ಇವಾಗ. ಫ್ರೆಂಡ್ಸ್, ಇಲ್ಲಿ ಅಂತೂ ತುಂಬ ಓಲ್ಡ್ ಮೆಮರೀಸ್ ಇದೆ, ಮರೆಯೋಕ್ಕಾಗಲ್ಲ ಅದನ್ನೆಲ್ಲ. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ವಿ ಅವಾಗೆಲ್ಲ, ತುಂಬ ಬರ್ತಿದ್ವಿ ಈ ದೇವಸ್ಥಾನಕ್ಕೆ. ಇವಾಗೇನೆ ಬಂದಿಲ್ಲ ಅಷ್ಟೇ. ತುಂಬ ಇಷ್ಟವಾದ ದೇವಸ್ಥಾನ. ನಾವು ಚಿಕ್ಕ ವಯಸ್ಸಲ್ಲಿ ಬಂದು ತುಂಬ ಹೊತ್ತಿರ್ತಿದ್ವಿ, ಚೆನ್ನಾಗಿರ್ತಿತ್ತು.
ಏವ ನನಗೆ ಇಲ್ಲಿ ಚಿಕ್ಕಿಪ್ಪೆ ಆಗಿತ್ತು
ಹಾಗೆ ಈ ಕಡೆ ಸೈಡಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿದೆ ಫ್ರೆಂಡ್ಸ್.
ಕೊಡಬೇ ಫೋನು.
ಹೊರಟ್ವಿ ಇವಾಗ.
ಹಾಗೆ ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ತುಂಬ ಜನ ಬರ್ತಾರೆ. ಈ ಕಡೆ ಸೈಡಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ, ಆಯನೂರು, ಕುಂಸಿ, ಶಿವಮೊಗ್ಗದಲ್ಲಿರೋರಿಗೆಲ್ಲ ಈ ದೇವಸ್ಥಾನ. ಕುಂಸಿಯಿಂದ ಸ್ವಲ್ಪ ಮುಂದೆ ಇದೆ ಅಷ್ಟೇ ಈ ದೇವಸ್ಥಾನ. ಬಂದು ಊಟ ಮಾಡಿ ಕೂತ್ಕೊಂಡಿದ್ವಿ. ಹಾಗೆ ಸಡನ್ನಾಗಿ ಪ್ಲ್ಯಾನ್ ಆಯಿತು, ಹೆಂಗಿದ್ರು ಬಂದಿದ್ದೀವಲ್ವ ಹೋಗಿ ಬರೋಣ ಅಂತ. ನಾವು ಬಾಗ್ಲು ಹಾಕಿರ್ತಾರೇನೋ ಅಂದ್ಕೊಂಡೇ ಬಂದ್ವಿ, ಬಟ್ ಆದರೆ ತೆಗ್ದಿತ್ತು.
ಫ್ರೆಂಡ್ಸ್ ನೋಡಿ, ಅದು ಆ ಕಡೆ ಹೋಗೋ ರೋಡ್ ಇದೆಯಾ, ಸಾನ ಸುಮ್ಮನೆ ಫ್ರೆಂಡ್ಸ್, ಆ ಕಡೆ ಹೋಗೋ ರೋಡ್ ಇದೆಯಲ್ಲ, ಅದು ದೊಡ್ಡ ದುರ್ಗಮ್ಮನ ದೇವಸ್ಥಾನ.
ಮತ್ ಮನೆಗೆ ಹೋಗ್ತೀಯಾ?
ಈ ಕಡೆ ದುರ್ಗಮ್ಮನ ದೇವಸ್ಥಾನ. ಇದು ಶಿವಮೊಗ್ಗ ರೋಡ್ ಫ್ರೆಂಡ್ಸ್. ಇಲ್ಲಿಂದ ನಮ್ಮ ಊರು ಕೇವಲ ಐದು ಕಿಲೋಮೀಟರ್ ಅಷ್ಟೇ.
ಇಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಹೋಗಿದ್ವಲ್ಲ, ಆವಾಗಲೇ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವಾಗ ಮತ್ತೆ ಹೊರಗಡೆ ಹೊರಟಿದ್ದೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾನು ಹಾಕ್ತೀನಿ. ಫ್ರೆಂಡ್ಸ್, ನಾವಿವಾಗ ಮಸಾಲೆ ಪುರಿ ತಿನ್ನಕ್ಕೆ ಬಂದಿದ್ದೀವಿ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ತುಂಬ ಇಷ್ಟ. ಇಲ್ಲಿ ಬಂದಾಗೆಲ್ಲ ಇಲ್ಲೊಂದ್ಸಲ ತಿಂದ್ಬಿಟ್ಟು ಹೋಗ್ತೀವಿ. ಮತ್ತೆ ಮನೆಗೆ ಹೋದ್ಮೇಲೆ ಅವಳು ನೋಡಲ್ಲ. ಹಾಯ್, ಚೆನ್ನಾಗಿದ್ಯಾ? ಟೇಸ್ಟ್ ಚೆನ್ನಾಗಿದ್ಯಾ ಅಂದೆ.
ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಊಟ ಕೂಡ ಮುಗಿಸ್ಕೊಂಡ್ವಿ. ಊಟ ಆದಮೇಲೆ
ನಿದ್ದೆ ಬರ್ತಿಲ್ಲ,
ನಮಗೆ ಮೊದಲೇ ನಿದ್ದೆ ಬರ್ತಾ ಇಲ್ಲ. ನಮ್ಮನೆ
ಸೊಳ್ಳೆ ಬತ್ತಿ ಹಚ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ನನಗೆ ಕೆಮ್ಮು ಬರ್ತಾ ಇದೆ ಅಂತ ಹೇಳೋದು.
ಕೆಮ್ಮು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಏನು ಮಾಡೋದು? ಸಾನು ಅವರು ಫುಲ್ಲು ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲಿ ನಮ್ಮ ಅಪ್ಪ ಅಮ್ಮ ಬರ್ತಡೇ ಮಗಳದಂತೂ ಚಿಂತೆನೇ ಇಲ್ಲ ಥರ ನಿದ್ದೆ ಹೊಡಿತಾ ಇದ್ದಾರೆ. ಏನು ಹೇಳೋದು, ಅಯ್ಯೋ ದೇವ್ರೆ.
ಊರಿಗೆ ಬಂದಿದ್ದಾರೆ.
ನೋಡಿ ಬರ್ತಡೇ ಮಾ ಹಾಯ್ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಟೈಮ್ ಆಗಿದೆ ರಾತ್ರಿ ಹನ್ನೊಂದುವರೆ. ನನಗೆ ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ, ಯಾಕೆ ಅಂತ ಹೇಳ್ತೀನಿ. ನಮ್ಮ ಅಕ್ಕನೂ ನಿದ್ದೆ ಮಾಡ್ತಿಲ್ಲ, ಇನ್ನು ಸಾನು ಫುಲ್ಲು ನಿದ್ದೆ. ಹಾಗೆ ಈ ಕಡೆ ನಮ್ಮ ಅಪ್ಪಾಜಿ ನಮ್ಮಮ್ಮ ಎಲ್ಲರೂ ಮಲ್ಕೊಂಡಿದ್ದೀವಿ. ಇಲ್ಲ ಹಾಲಲ್ಲಿ ಮಲಗಿದ್ದೀವಿ ಅಷ್ಟ್ರೂ. ಹಾಗೆ ಫೋನಲ್ಲಿ ಒಬ್ರು ಇದ್ದಾರೆ. ಹಲೋ,
ಹಲೋ,
ಏನು ಮಾಡ್ತಾಯಿದ್ದೀರಾ?
ವೇಟಿಂಗ್ ಮಾಡ್ತಾ ಇದೀವಿ, ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದೀವಿ.
ಯಾಕೆ ವೇಟಿಂಗ್ ಲಿಸ್ಟಲ್ಲಿದ್ದೀರಾ?
ಒಬ್ಬರದ್ದು ಬರ್ತಡೇ ಇದೆ ಇವತ್ತು.
ಯಾರ್ದು?
ಅವ್ರದ್ದು ಇದೆ, ಒಬ್ಬರದು.
ಅವ್ರ ಹೆಸ್ರೇನು?
ಶಿಲ್ಪಾ ಶೆಟ್ಟಿ.
ಹೌದಾ? ಶಿಲ್ಪಾ ಶೆಟ್ಟಿಗೆ ನೀವು ಫೋನ್ ಮಾಡಿ ವಿಶ್ ಮಾಡ್ತೀರಾ? ವಾವ್, ಗ್ರೇಟ್.
ಹ್ಮ್ ಮತ್ತೆ
ಹ್ಞೂ,
ಹ್ಮ್
ತುಂಬ ಗ್ರೇಟ್ ಬಿಡಿ ನೀವು.
ಹ್ಮ್ ನೀವು?
ಹಾಂ, ಶಿಲ್ಪಾ ಶೆಟ್ಟಿಗೆ ಮೆಸೇಜ್ ಮಾಡ್ತೀರಾ, ಫೋನ್ ಮಾಡ್ತೀರಾ ಅಂದರೆ ಗ್ರೇಟ್ ಅಲ್ವಾ?
ಹ್ಮ್ ನಮ್ಮ ಫೋನ್ ಸರ್ ಅವ್ರದ್ದು.
ಹೌದಾ? ಊಟ ಆಯಿತಾ?
ಆಗೇದ್ರಿ.
ಹೌದೇನ್ರಿ? ಮತ್ತೇನ್ರಿ ಸಮಾಚಾರ?
ಊಟ ಆಗೇದ್ರಿ. ಏನಿಲ್ರಿಪ್ಪ.
ನಿಮ್ಮ ಕಡೆ ಮಳೆ ಬೆಳೆ ಹೆಂಗಾಗಿತ್ರಿ?
ಏ ಇನ್ನೂ ಮೆಷಿನ್ಗೆ ಹೊಟ್ಟಿಲ್ರಿ.
ಹೌದೇನ್ರಿ?
ಹ್ಞೂ ರೀ.
ಚಲೋ ಆತ್ ಬಿಡ್ರಿ. ಇವತ್ತು ಮಳೆ ಹೆಂಗೆ ಬಂತ್ರಿ?
ಮಳೆ ಸ್ವಲ್ಪ ಬಂತ್ರಿ, ಆಮೇಲೆ ಹೋಗ್ಬಿಡ್ತು.
ಹೌದೇನ್ರಿ? ಮತ್ತೇನ್ರಿ, ಊಟ ಆತೇನ್ರಿ?
ಹೇಳ್ಬೇಕ್ರಿ. ಮತ್ತ ನಮ್ಮ ಮಾಮಾರ್ ಏನಂತಾರ್ರಿ ಮಾಮ?
ಮಾವರು ಆರಾಮಾಗಿ ಊಟ ಮಾಡಿ ಮಲ್ಕೊಂಡಾರ್ರಿ ಅನ್ಸತ್ರಿ.
ಹೌದಾ?
ನಮಗೆ ಗೊತ್ತಿಲ್ಲರಿ, ನಾವು ಊರಲ್ಲಿದ್ದೀವಿ.
ಹೌದಾ, ಯಾವ ಊರಾಗಿದ್ರಿ?
ನಾವು ಶಿವಮೊಗ್ಗದಲ್ಲಿದ್ದೀವಿ ರೀ.
ಊಟ ಗೀಟ ಮಾಡಿದ್ರಲ್ಲ ಮತ್ತ?
ಏ ಮಸ್ತ್ ಜಬರ್ದಸ್ತ್ ಊಟ ಮಾಡೀವಿ ನೋಡ್ರಿ.
ಏನ್ ಊಟ ಮಾಡಿದ್ರಿ? ಮಟನ್?
ಮಟನ್, ಚಿಕನ್ ಎಲ್ಲದು ಎಲ್ಲದು ಅಲ್ಲ, ಮಟನ್ ಏಡಿ ಸಿಕ್ಕಿಲ್ಲ ರೀ.
ಏಡಿ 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 ತಿನ್ಬೇಕಿಲ್ರಿ ಮತ್ತ.
ಮಟನ್ನು, ಚಿಕನ್ನು, ಅನ್ನ, ಸಾಂಬಾರು ಊಟ ಮಾಡಿದ್ವಿ ರೀ.
ಮತ್ ಬರ್ತ್ಡೇ ಸ್ಪೆಷಲ್ ಏನಿಲ್ವಾ?
ಬರ್ತಡೇ ಸ್ಪೆಷಲೇ ಅದ್ರಿ, ಸ್ಪೆಷಲ್ ನನ್ನ ಫೇವ್ರೆಟ್ ಚಿಕನ್.
ಊಟ?
ಹ್ಞೂ ಸ್ವೀಟ್ ಮಧ್ಯಾಹ್ನ ಮಾಡಿದ್ರು ರೀ, ಬರ್ತಡೇಕಿನ್ನ ಫಸ್ಟೇ ಪಾಯಸ.
ಹ್ಮ್.
ಹ್ಞೂ ಮತ್ತೇನು ರೀ ಸಮಾಚಾರ? ಬೇಕ್ರಿ.
ಮತ್ ನೀವ್ ಅಂದ್ರಲ್ರಿ ನಿಮ್ ಅಕ್ಕರ್ಗೆ ಕೊಡ್ತೇವ್ ನೋಡ್ರಿ ಅಂತೇಳಿ ಅದಕ್ಕಂದೆ.
ನಾವು ಸ್ಮಾಲ್ ಸಿಸ್ಟರು, ಅವರು ಬಿಗ್ ಸಿಸ್ಟರು, ಅವ್ರ ಹತ್ರ ಕೊಡ್ತೀವಿ ನೋಡ್ರಿ.
ಹ್ಮ್. ಹ್ಮ್.
ಫ್ರೆಂಡ್ಸ್, ಹನ್ನೆರಡು ಗಂಟೆ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಇವತ್ತು ಇವತ್ತೇ ನಿದ್ದೆ ಬರ್ತಿದೆ. ದಿನ ಒಂದು ಗಂಟೆ ಎರಡು ಗಂಟೆ ಆದರೂ ನಿದ್ದೆ ಬರಲ್ಲ ಒಂದೊಂದು ದಿನ. ಇವತ್ತು ಫುಲ್ಲು ನಿದ್ದೆ ಎಳೀತಾ ಇದೆ. ಈ ಕಡೆ ಅಮ್ಮ, ಅಪ್ಪಾಜಿ, ಸಾನು ಎಲ್ಲ ಅರ್ಧ ನಿದ್ದೆ ಮಾಡಿದ್ದಾರೆ. ನಾನು ನಮ್ಮಕ್ಕ ಇಬ್ಬರೇ ಕೂತ್ಕೊಂಡಿದ್ದೀವಿ. ಊರಲ್ಲಿ ಪಾಪ ನೋಡಿ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ ಅವರು ಕೂಡ. ನನ್ನ ತಮ್ಮ ಕೂಡ ಎಚ್ಚರ ಇದ್ದಾನೆ. ಸರಿ, ಮತ್ತೆ ಆಮೇಲೆ ಸಿಗ್ತೀನಿ. ಸಾಕೋಕ್ಕೋಸ್ಕರ ಫೋಟೋ ರೆಡಿ ಇಟ್ಕೊಂಡು
ಅದು ಬೇರೆ ನನಗೆ ನೆಟ್ ಬರ್ತೈತೆ ಇಲ್ವೋ ಅಂತ ಇದಾಗ್ಬಿಟ್ಟಿದೆ ಇವಾಗ. ನಮ್ಮ ಮನೇಲಾದ್ರೆ ವೈಫೈ, ಇಲ್ಲಿ ನೋಡಿದ್ರೆ ಮೊದಲೇ ಸ್ಲೋ.
ಅಯ್ಯೋ ದೇವ್ರೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಫೋಟೋ ಸ್ಟೇಟಸ್ ಹಾಕೋಕ್ಕೆ ಕಾತ್ಕೊಂಡು ಕೂತ್ ಫ್ರೆಂಡ್ಸ್, ಇಲ್ಲಿ ನಮ್ಮಕ್ಕ ಸ್ಟೇಟಸ್ ಹಾಕೋಕ್ಕಂತ ಕಾಯ್ಕೊಂಡು ಕುಂತಿದ್ದಾರೆ. ಬಾಕಿ ಟೈಮಲ್ಲಿ ಎಷ್ಟು ಬೇಗ ಟೈಮ್ ಆಗುತ್ತಂತ ಗೊತ್ತಾಗಲ್ಲ. ಬರ್ತಡೇ ಇದ್ದಾಗ ಯಾವಾಗಲೂ ಅಷ್ಟೇ ಹನ್ನೆರಡುವರೆ ಕಾಯ್ತಾ ಇರ್ತೀವಿ, ಬೇಗ ಟೈಮ್ ಆಗೋದಿಲ್ಲ, ಅವತ್ತೇ ನಿದ್ದೆ ಬರುತ್ತೆ. ನಾಳೆ ನನ್ನ ಬರ್ಡೇ ಇರೋದ್ರಿಂದ ಎಲ್ಲರೂ ಪಾಪ ಊರಲ್ಲೂ ಕೂಡ ನನ್ನ ತಮ್ಮ ಅವರೆಲ್ಲ ಎದ್ದು ಕೂತ್ಕೊಂಡಿದ್ದಾರೆ. ಇಲ್ಲಿ ಅಕ್ಕನೂ ಕೂಡ ಎದ್ದು ಕೂತ್ಕೊಂಡಿದ್ದಾರೆ. ಹಾಗೆ ಫೋನೆಲ್ಲ ಬರ್ತಾಯಿತ್ತು ನನಗೆ, ಬರ್ತಡೇಗೆಲ್ಲ ವಿಶ್ ಮಾಡ್ತಿದ್ರು. ಹಾಗೆ ಎಲ್ಲ ಮಾತಾಡಿಕೊಂಡು ಕೂತಿದ್ವಿ. ಇವಾಗ ಟೈಮ್ ಆಯಿತು ಹನ್ನೆರಡು ಗಂಟೆ. ಎಲ್ಲರೂ ಫೋನ್ ಮಾಡಿ ಮಾಡಿ ವಿಶ್ ಮಾಡ್ತಿದ್ದಾರೆ. ಎಲ್ಲರ ಜೊತೆ ಮಾತಾಡ್ತಿದ್ದೆ. ಅದಾದಮೇಲೆ ಇಲ್ಲಿ ಕೇಕ್ ಕೂಡ ತಂದಿದ್ದರು, ಕೇಕ್ ಕಟ್ ಮಾಡಬೇಕು. ನನಗಿವತ್ತೇ ತುಂಬ ನಿದ್ದೆ ಬರ್ತಿತ್ತು, ಒಂದೊಂದು ಸಲ ನಿದ್ದೆನೇ ಬರೋದಿಲ್ಲ. ಹಾಗೆ ಕಾಡಿಸ್ತಿದ್ರು ಫೋನಲ್ಲಿ, ನಾನು ಕೂಡ ಕಾಡಿಸ್ತಿದ್ದೆ, ಮಾತಾಡ್ಕೊಂಡು ಕೂತಿದ್ದೆ.
ಫೋನಲ್ಲಿ ವಿಶ್ ಮಾಡ್ತಿದ್ರಲ್ಲ, ಎಲ್ರಿಗೂ thank you ಹೇಳಿ ಅದಾದಮೇಲೆ ಕೇಕ್ ಕಟ್ ಮಾಡ್ತೀನಿ ಇವಾಗ.
ಕೇಕಿನ ಫೋಟೋ ನೋಡಲೇಬೇಕು. ನಮ್ಮೂರಲ್ಲಿ ಇಂಥ ಕೇಕ್ ಬಿಟ್ಟರೆ ಬೇರೆ ಕೇಕ್ ಸಿಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೇಗಿದೆ ಕೇಕು? ಆದರೂ ಕ್ಯೂಟಾಗಿ ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿಕೊಟ್ಟಾರೆ ಪಾಪ.
ಚೆನ್ನಾಗಿದೆ ಫ್ರೆಂಡ್ಸ್.
ಇವಾಗ ಇಲ್ಲಿ ನಾನು ಕೇಕ್ ಕಟ್ ಮಾಡ್ತಿದ್ದೀನಿ. ಅಪ್ಪಾಜಿ ಅಮ್ಮ ಎಲ್ಲ ಮಲಗಿದ್ರಲ್ಲ, ಎಲ್ಲರೂ ಕೂಡ ಇದ್ದರು. ಅಕ್ಕ ನಾನು ಇಬ್ಬರು ಎಚ್ಚರ ಇದ್ವಿ. ಹಾಗೆ ಫೋನಲ್ಲಿ ನನ್ನ ತಮ್ಮನೂ ಕೂಡ ಎಚ್ಚರ ಇದ್ದ. ಅಲ್ಲಿ ಊರಲ್ಲಿ ಎಲ್ಲರೂ ಎಚ್ಚರ ಇದ್ದರು. ಫೋನ್ ಮಾಡಿದ್ರು ಅವರೆಲ್ಲ, ವಿಶ್ ಮಾಡಿದ್ರು. ಹಾಗೆ ಇಲ್ಲಿ ಕೇಕ್ ಕಟ್ಟಿಂಗ್ ಕೂಡ ಮುಗೀತು, ಎಲ್ಲರೂ ಕೇಕ್ ತಿನ್ನಿಸಿದ್ರು. ಇವಾಗ ನಾವು ಕೂಡ ನಿದ್ದೆ ಮಾಡಬೇಕು, ನಿದ್ದೆ ಬರ್ತಿದೆ. ನೋಡೋಣ ನಾಳೆ ಹೇಗಿರುತ್ತೆ ಅಂತ. ನಾಳೆ ಬರ್ಡೇ ದಿನ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.